ಇವಾಗ ಸೆನ್ಸಾರ್ ಆಗಿ ಇಪ್ಪತ್ತಾರನೇ ತಾರೀಕು, ಈ ತಿಂಗಳು ಇಪ್ಪತ್ತಾರನೇ ತಾರೀಕು ರಿಲೀಸ್ಗೆ ರೆಡಿ ಆಗ್ತಿದೆ. ಇಲ್ಲಿ ಅದೇ ಥರ ಈಗ ಸಿನಿಮಾ ಅನ್ನೋದು ಎಲ್ಲರೂ ಮಾಡ್ತಾರೆ. ಪ್ರತಿಯೊಬ್ಬರು ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್ ಹೇಳ್ಕೊಳ್ಳೋದೇನು, ನನ್ನ ಸಿನಿಮಾ ಬ್ಯೂಟಿಫುಲ್ ಆಗಿರುತ್ತೆ, ನಮ್ಮದು ಹಂಡ್ರೆಡ್ ಡೇಸ್ ಓಡುತ್ತೆ. ಅವ್ರವ್ರ ಕಾನ್ಫಿಡೆನ್ಸ್, ಪಾಪ ಅವ್ರವ್ರು ಕಷ್ಟಪಟ್ಟಿರ್ತಾರೆ. ಬಟ್ ನಾನು ಆತ ಆ ಮಾತನ್ನು ಹೇಳೋದಿಲ್ಲ. ಯಾಕಂದರೆ ಆಡಿಯನ್ಸ್ ಹೇಳ್ತಾರೆ, ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಟ್ಟಕ್ಕೆ ಆಡಿಯನ್ಸ್ಗೆ ಇಷ್ಟ ಆಗೋ ಥರ ಒಂದು ಸಿನಿಮಾ ಮಾಡಿದ್ದೀನಿ ಅಂತ ತುಂಬ ಕಾನ್ಫಿಡೆನ್ಸ್ ಆಗಿದ್ದೀವಿ. ಆಮೇಲೆ ನನ್ನ ಪ್ರೊಡ್ಯೂಸರ್ ನಮ್ಮ ಟೀಮಲ್ಲಿ ಕೂಡ ಸುಮಾರು ಒಂದು ಐವತ್ತು ಸತಿ ಈ ಸಿನಿಮಾನ ನೋಡಿದ್ದಾರೆ. ಐವತ್ತು ಸತಿನಲ್ಲಿ ಅಟ್ಲೀಸ್ಟ್ ಒಂದು ಸತಿನಾದ್ರು ಬೋರ್ ಹೊಡಿಬೋದು. ಬಟ್ ನಮ್ಗೆ ಆ ಥರ ಏನು ಅನ್ನಿಲ್ಲ. ನಮಗೆ ಹಂಗೆ ಅನ್ನುವಾಗ ಆಡಿಯನ್ಸ್ಗೆ ಇಷ್ಟ ಆಗುತ್ತೆ ಅಂತ ಖಂಡಿತಾಗಿ ಆ ಭಗವಂತ ಮೇಲೆ ಭಾರ ಆಗ್ತಾ ಇದ್ದೀನಿ. ಯಾಕಂದ್ರೆ ನಾನು ಟೂ ತೌಸಂಡ್ ಟೆನ್ನಲ್ಲಿ ಸಿನಿಮಾ ಒಳಗೆ ಬಂದಿದ್ದೀನಿ ಸರ್. ಎಷ್ಟೋ ಜನ ಸಿನಿಮಾ ಒಳಗೆ ಬಂದಾಗ ಸಿನಿಮಾನ ಶೂಟಿಂಗ್ ಮಾಡ್ತಾರೆ, ಶೂಟಿಂಗ್ ನಿಂತು ಹೋಗುತ್ತೆ, ಪೋಸ್ಟ್ ಪ್ರೊಡಕ್ಷನ್ ಮಾಡ್ತಾರೆ, ಪೋಸ್ಟ್ ಪ್ರೊಡಕ್ಷನ್ ನಿಂತು ಹೋಗುತ್ತೆ, ರಿಲೀಸ್ ಆಗೋದೇ ಇಲ್ಲ. ಆದರೆ ನನ್ನ ಮೊದಲನೇ ಸಿನಿಮಾ ಏನು ಗೊತ್ತಿಲ್ಲದೆ ಇಂಡಸ್ಟ್ರಿಗೆ ಬಂದಾಗ ನನ್ನನ್ನು ಕೈ ಹಿಡಿದು ನೀನು ಹೆದರ್ಬೇಡಪ್ಪ ಅಂತ ಹೇಳಿ ಆ ಸಿನಿಮಾನ ರಿಲೀಸ್ ಮಾಡಿಕೊಟ್ಟು ನಾನು ಕೊಟ್ಟಿದ್ದನ್ನು ಹಿಡ್ಕೊಂಡು ನನಗೆ ದಾರಿ ತೋರಿಸಿರೋರು Marisamy sir, two thousand sixteen January ಫಿಫ್ಟೀನಲ್ಲಿ.
ಮೊದಲನೇದಾಗಿ ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ. ಸ್ವಲ್ಪ ಹೆಲ್ತ್ ಇಶ್ಯೂಯಿಂದ ಹಾಸ್ಪಿಟ್ಲಿಗೆ ಹೋಗಿರೋ ಕಾರಣ ಸ್ವಲ್ಪ ಲೇಟ್ ಆಯಿತು.
ಎಲ್ಲರೂ ಹೇಳ್ತಾರೆ.
ಇಲ್ಲ ಸರ್. ಮತ್ತು ಸರ್, ಸಿನಿಮಾ ಬಗ್ಗೆ ಹೇಳ್ಬೇಕಾದ್ರೆ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಮೊದಲನೇದಾಗಿ ನಮ್ಮ ಅವಕಾಶ ಕೊಟ್ಟಂಥ ನಮ್ಮ ಯೋಗರಾಜ್ ಸರ್ಗೆ ಮತ್ತು ಮಹೇಂದ್ರನ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಎಲ್ಲ ಬಂದಿರೋಂಥ ಮಾಧ್ಯಮ ಮಿತ್ರರಿಗೆ ಆ, ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಸರ್, ಪಾತ್ರ ನಂದು ಆದಿ ಅಂತ. ಆ, ಒಂದು ಫಸ್ಟ್ ಹಾಫಲ್ಲಿ ಕಾಲೇಜ್ ಸ್ಟೂಡೆಂಟ್ ಪಾತ್ರ ಇರ್ತದೆ, ಮತ್ತು ಸೆಕೆಂಡ್ ಹಾಫಲ್ಲಿ ಒಂದು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಆಗಿ ಮಾಡಿದ್ದೀನಿ ಸರ್.
ಈ ಮೂವಿಯಲ್ಲಿ ನಾನು ಸಾಹಿತಿ ಸೆಕೆಂಡ್ ಹೀರೋಯಿನ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ಪ್ರೆಸ್ ರಿಪೋರ್ಟರ್ ಆಗಿ ಪ್ರತಿಯೊಂದು ಒಂದೊಂದು ಸೀನಲ್ಲೂ ತುಂಬ ಡೀಸೆಂಟಾಗಿ ಎನ್ಕ್ವೈರಿ ಮಾಡ್ತಾ ತುಂಬ ಚೆನ್ನಾಗಿದೆ. ಆ, ಇನ್ನು ಶೂಟಿಂಗ್ ಸೆಟ್ ಅಂತ ಬಂತಂದರೆ ಎಲ್ಲರಿಗೂ ಮುಂದೆ ನಾನೇ ಇರ್ತಿದ್ದೆ. ನೈಟ್ ಕೂಡ ನಿದ್ದೆ ಮಾಡಿದೆ. ನಾಳೆ ಏನು ಸ್ಕ್ರಿಪ್ಟ್ ಇದೆ, ನಾಳೆ ಏನು ಸೀನ್ ನಡಿಬೇಕು ಅಂತ ನೈಟೆಲ್ಲ ಕೂತು ಬರೆದು ಅಸಿಸ್ಟೆಂಟ್ ಡೈರೆ ಡೈರೆಕ್ಟರ್ ಆಗಿ ನನ್ನ ನಂದು ಎಷ್ಟು ಲಿಮಿಟ್ ಇದೆ, ಒಂದು ಹುಡುಗಿಯಾಗಿ ಅಸಿಸ್ಟೆಂಟ್ ಡೈರೆಕ್ಟರ್ ಡೈರೆಕ್ಟರ್ದೊಂದು ಪೊಸಿಷನ್ ತಗೊಂಡು ನಾನು ಎಷ್ಟು ಮಾಡ್ಬೋದು, ಅದು ಲಿಮಿಟ್ ಮೀರಿ ನಾನು ಮಾಡಿದ್ದೀನಿ.
ನನ್ನ ಹೆಸರು ಮಂಜುಳಾ ವೆಂಕಟೇಶ್ ಅಂತ. ಆ, ಈ ಇತ್ಯಾದಿ ಕನ್ನಡ ಮೂವಿಯಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿದ್ದೇನೆ. ಸೆಕೆಂಡ್ ಹೀರೋಯಿನ್ ಅಕ್ಕನ ಕ್ಯಾರೆಕ್ಟರ್ ಮಾಡಿದ್ದೀನಿ, ಕುಸುಮ ಅಂತ. ಆ, ಈ ಈ ಚಾನ್ಸ್ ಕೊಟ್ಟಿದ್ದು ನಮಗೆ ಡಿ ಯೋಗರಾಜ್ ಸರು.
ನನಗೆ ಆ್ಯಕ್ಟಿಂಗ್ ಎಲ್ಲ ಗೊತ್ತಿರಲಿಲ್ಲ, ಬಟ್ ಅವ್ರು ಹೇಳ್ಕೊಟ್ರು, ನಾನು ಕಲಿತೆ. ನನಗೆ ಮೇಕಪ್ ಮ್ಯಾನು ಮೇಕಪ್ ಮಾಡಮ್ಮ, ಕಾಸ್ಟ್ಯೂಮ್ ಡಿಸೈನರ್ ಆಗಮ್ಮ, ಹಾಗೀಗೆ ಅಂತೆಲ್ಲ ಹೇಳ್ಕೊಟ್ರು. ಬಟ್ ನಾನು ಇದೆಲ್ಲ ಕಲ್ತಿದ್ದು ನಂಗೆ ಅವಕಾಶ ಎಲ್ಲೂ ಸಿಕ್ಕಿರಲಿಲ್ಲ. ಬಟ್ ಇವರು ಅವಕಾಶ ಕೊಟ್ಟು ಬಹಳ ಹೆಲ್ಪ್ ಮಾಡಿದ್ದಾರೆ. ತುಂಬ thanks sir ನನಗೆ. ಹಾಗಾಗಿ ಈ ಸಿನಿಮಾದಲ್ಲಿ ಮೇಕಪ್ ಮಾಡೋ ಟೈಮಲ್ಲಿ, ಕ್ಲೈಮ್ಯಾಕ್ಸ್ ಟೈಮಲ್ಲೆಲ್ಲ ಕಾಡಲ್ಲಿ ಒಂದು ಶೃಂಗೇರಿ ಕೊಪ್ಪ ತಾಲೂಕಿನಲ್ಲಿ ಶೂಟಿಂಗ್ ಆಗೋ ಟೈಮಲ್ಲೆಲ್ಲ ಹಾರ್ಡ್ ವರ್ಕ್ ನಮ್ಮ ಯೋಗರಾಜ್ ಸರ್ದೇನೆ. ಒಂದೊಬ್ರು ಕ್ಯಾಮ್ರಾಮ್ಯಾನ್ ಸ ಕ್ಯಾಮ್ರಾಮ್ಯಾನ್ ಒಬ್ರು ಒಂದು ಕಡೆ ಶೂಟ್ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಮರದಲ್ಲಿ ಒಂದೇ ಕೊಂಬೆಲಿ ನೇತಾಡ್ಕೊಂಡು ಇನ್ನೊಂದು ಕ್ಯಾಮ್ರಾ ಇಟ್ಕೊಂಡು ಶೂಟ್ ಮಾಡ್ತಾ ಇದ್ರು. ಈಗಲೂ ಅಷ್ಟೇ, ಎಡಿಟಿಂಗ್ ಮಾಡೋದಾಗ್ಲಿ, ಹಾರ್ಡ್ ವರ್ಕ್, ನೈಟ್ ಮನೆಗೆ ನಾವು ಅವರು ಅವರು ಸುಶೀಲಾ ಯೋಗರಾಜ್ ಯೋಗರಾಜ್ನವರು ಸಹ ಅಷ್ಟೇ ನಮಗೆ ಭಾಳ ಸಪೋರ್ಟ್ ಮಾಡಿದ್ದಾರೆ ಅವ್ರ ಮಿಸ್ಸಸ್ಸು.
ಆ, ಕಷ್ಟಪಟ್ಟಿದ್ದೀನಿ ಸರ್, ಈ ಸಿನಿಮಾಕ್ಕೋಸ್ಕರ ತುಂಬ ಕಷ್ಟಪಟ್ಟಿದ್ದೀನಿ. ಆ ಕ್ಯಾರೆಕ್ಟ್ರಲ್ಲಿ ಹೇಗೆ ಆ ಕ್ಯಾರೆಕ್ಟರ್ನ ಹೊಂದ್ಕೊಂಡು ಹೋಗ್ಬೇಕು ಅನ್ನೋದು ನಿಮಿಷ ನಿಮಿಷ ನಾನು ಕ್ಯಾರೆಕ್ಟರ್ ಬಗ್ಗೆ ತಿಳ್ಕೊಂಡು ಸ್ಕ್ರಿಪ್ಟ್ನ ಪದೇ ಪದೇ ಓದಿ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಡೆಲಿವರಿ ಮಾಡಬೇಕು. ನಾನು ಅವ್ರು ನನ್ನ ಮೇಲೆ ಇಟ್ಟಿದ್ದ ಒಂದು ನಂಬಿಕೆನ I shouldn't deceive them for any matter. So ಅದರಿಂದ I have struggled for that character a lot and I I think I have given more than hundred percent. ಒಪ್ಕೋತೀರಾ sir?
ಅಲ್ಲಿ ಬಂದು ಅಲ್ಲಿ ಜನ ಸಿನಿಮಾಗೆ ಬರೋದು ಬಹಳ ಕಡಿಮೆ. ಆದ್ರೆ ಯಾವ ಟೈಮಲ್ಲೂ ಬಾ ಶುಕ್ರವಾರ ಬ- ವಾರ ವೀಕ್ಲಿ ವೀಕ್ಲಿ ಯಾರು ಊರಿಗೆ ಬರಲ್ಲ. ಆದ್ರೆ ಓಟಿನ ದಿನ ಹಂಡ್ರೆಡ್ ಪರ್ಸೆಂಟ್ ಓಟ್ ಹಾಕಿ ಊರಿಗೆ ಬಂದೇ ಬರ್ತಾರೆ. ಒಂದೇ ದಿನ ಸ್ಕಿಪ್ ಆಗುತ್ತೆ ಸರ್, ಸಾಟರ್ಡೆ ಪಿಕಪ್ ಆಗುತ್ತೆ ಅಂತ ಒಂದು ನಂಬಿಕೆ. ಆಗ ಮತ್ತೆ ವೀಕ್ಲಿ ವೀಕ್ಲಿ ಒಂದು ಟೆನ್ ಸಿನಿಮಾ ಬರುತ್ತೆ, ಹತ್ತು ಸಿನಿಮಾ ಬಂದ. ಬಟ್ ಈ ವಾರ ಸಿನಿಮಾಗಳು ಬಹಳ ಕಮ್ಮಿ ಇದೆ. ಯಾಕಂದ್ರೆ ಪ್ರತಿಯೊಬ್ರು ಹಿಂಗೆ ಯೋಚನೆ ಮಾಡ್ತಾರೆ, ಎಲೆಕ್ಷನ್ ಇದೆಲ್ಲ ಏನಾಗಂತ. ಬಟ್ ಆ ವೀಕ್ಲಿ ಪೂರ ನಂದು ಒಂದಷ್ಟು ಸದ್ದು ಮಾಡುತ್ತಂತ ಒಂದು ಆಸೆ ಸರ್, ಅಷ್ಟೇ, ಏನಿಲ್ಲ. Thank you.
To everybody here. ನಾನು ಮಹೇಂದ್ರನ್, ಇತ್ಯಾದಿ movie producer. This is my first movie and ತುಂಬ ಭಯ ಇತ್ತು ಮೂವಿ ಸ್ಟಾರ್ಟ್ ಮಾಡುವಾಗ. ಬಟ್ ಬಿಫೋರ್ ಆ್ಯಕ್ಚುಲಿ ಒಂದು ಹತ್ತು ವರ್ಷದಿಂದ ನಾನು ಇದರಲ್ಲಿ ರಿಸರ್ಚ್ ಮಾಡ್ತಾ ಇದ್ದೆ, ಆಲ್ಮೋಸ್ಟ್ ಟೂ ತೌಸಂಡ್ ಟ್ವೆಲ್ಲಲ್ಲಿ. ಆ್ಯಂಡ್ ಅಲ್ಲಿ ಒಬ್ಬರು ತಮಿಳ್ ಫಿಲ್ಮ್ ಇಂಡಸ್ಟ್ರಿಯಿಂದ ಒಬ್ಬರು ನನಗೆ ಸಿಕ್ಕಿದ್ರು. ಅವ್ರ ಮೂಲಕ ನನಗೆ ಈ ಇಂಟ್ರೆಸ್ಟ್ ಬಂತು, ಈ ಫಿಲ್ಮ್ ಒಂದು ಮಾಡಬೇಕು ಅಂತ. So almost it took me ten years to understand ಈ ಫಿಲ್ಮ್ ಇಂಡಸ್ಟ್ರಿ ಹೆಂಗೆ ಕೆಲಸ ಮಾಡುತ್ತೆ ಅಂತ. ನಂದು ಒಂದು ಪಾಲಿಸಿ ಇದೆ, ಏನು ಮಾಡಿದ್ರು ಒಂದು ಸಾವಿರ ಸತಿ ಯೋಚನೆ ಮಾಡ್ಬೋದು, ಬಟ್ ಒನ್ಸ್ ಡಿಸೈಡ್ ಮಾಡಿಬಿಟ್ರೆ ಕಾಲು ಹಿಂದೆ ತೆಗಿಬಾರ್ದು. ಸೊ ನನಗೆ it took me almost ten years. So ಸುಮಾರಷ್ಟು ಸ್ಟಡಿ ಮಾಡಿದೆ. ಸೊ ಇದರಲ್ಲಿ ಒಂದು ಗೊತ್ತಾಯಿತು, ಒಂದು ನೂರು ಫಿಲಮಲ್ಲಿ ಒಂದು ಹದಿನೈದು ಫಿಲ್ಮ್ ಮಾತ್ರನೇ ರಿಲೀಸ್ ಆಗುತ್ತೆ. ಅದರಲ್ಲೂ ಶೂಟಿಂಗಲ್ಲೇ almost majority of films stuck ಆಗುತ್ತೆ. ಸೊ ಇದೆಲ್ಲ ಅನ್ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು.
ಎಲ್ರಿಗೂ ನಮಸ್ಕಾರ. I am really very proud and blessed to be a part of this press meet. First of all, ನಾನು thanks ಹೇಳ್ಬೇಕಿರೋದು ಆ, ಯೋಗರಾಜ್ ಸರ್ಗೆ. ಫಸ್ಟ್ ಟೈಮ್ ಅವರು ಹಾಸ್ಪಿಟಲಲ್ಲಿ ಮೀಟ್ ಮಾಡುವಾಗ ನನಗೆ ಈ ಥರ ಸ್ಟೋರಿ ಇದೆ ಅಮ್ಮ, ನಿಮಗೆ ಹ್ಯಾಕ್ ಆ್ಯಕ್ಟ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದೆಯಾ ಅಂತ ಕೇಳಿದ್ರು. I was like, ಇಲ್ಲ, ನಮ್ಮನೇಲ ನಮ್ಮನೇಲಿ ಬಿಡಲ್ಲ, they are very strict. So ಆಗ ನೆಕ್ಸ್ಟ್ ಯೋಗರಾಜ್ ಸರ್ ಬಂದೇ ಮಾತಾಡಿ, he was motivating me in everything. ಈ ಸೀನ್ಸ್ ಚೆನ್ನಾಗಿ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ನೆಕ್ಸ್ಟ್ ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ ಅಂತ he was motivating me. ಅವರಿಂದಾನೇ ನಾನು ಇವತ್ತು ಇಲ್ಲಿ ಕುತ್ಕೊಂಡು ಆ, ನಮ್ಮ ಫಿಲಮಲ್ಲಿ ಹೀರೋಯಿನ್ ಆಗಿ ನಾನು ಮಾಡಿದ್ದೀನಿ. So last year Jan twenty six ಆ ಮೂಲೆನಲ್ಲಿ ಕೂತಿದ್ದೆ ನಾನು. ಲಾಸ್ಟ್ ಟೈಮ್ ಹೇಳಿರ್ತೀನಿ ಪ್ರೆಸ್ ಮೀಟಲ್ಲಿ, ಅಲ್ಲೇ ಕೂತಿರ್ತೀನಿ. ಸೊ ಇವತ್ತು ಇಲ್ಲಿ ಕೂತಿದ್ದೀನಿ, ನಂಗೆ ತುಂಬ ಖುಷಿ ಆಗ್ತಿದೆ. Thank you so much, sir, for that. He's multi talented, ಎಲ್ಲ ವರ್ಕ್ ಮಾಡ್ತಾರೆ. ಎಡಿಟಿಂಗ್ ಆಗಲಿ, ಕಲರಿಂಗ್, ಡಿ ಎಲ್ಲ ಮಾಡ್ತಾರೆ. Multi talent. Hats off for that, sir. Thank you so much.
Thiru Yogaraj ಅವರು ಫಸ್ಟ್ ಟೈಮ್ ನನ್ನ ಹತ್ರ ಬಂದರು. ಕಾನ್ಸೆಪ್ಟನ್ನು ಮಿಸ್ಟರ್ ಶಿವರಾಜ್, ನಮ್ಮ ಡೈರೆಕ್ಟರ್ ಸರ್, ಮತ್ತು ಯೋಗರಾಜ್ ಅವರು ಒನ್ ವರ್ಡ್ ಸ್ಟೋರಿ ಹೇಳಿದ್ರು. So it was actually different movie which was planned. ಅಂದರೆ ಒಂದು ಕಾಮಿಡಿ ಮೂವಿ ತರಬೇಕು ಅಂತ ಫಸ್ಟ್ ಸ್ಟಾರ್ಟ್ ಮಾಡಿದ್ದು. ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಒಂದು ಮದುವೆ ಮನೆಯಲ್ಲೇ entire shooting was proposed. Then there was a shift. Sir, concept change ಮಾಡಿಬಿಡ, ಆ ಸ್ಟೋರಿ ಸಿಗಲಿಲ್ಲ, so we made another story ಅಂತ ಒನ್ ವರ್ಡ್ ಸ್ಟೋರಿ ಹೇಳಿದ್ರು. ಏನು ಆ ಥರ ಸ್ಟೋರಿ ಅಂದರೆ, it's a thriller movie ಅಂದರು. So initially I was not so much impressed, but ಆಮೇಲೆ ಅವರು ಕೊಟ್ಟಿರೋ ಹೋಪ್ಸು, ಈ ಥರ ಮಾಡ್ತೀವಿ, ಬಡ್ಜೆಟ್ ಆಫ್ the movie ಈ ಥರ ಆಗುತ್ತೆ ಸರ್, ಹೆಲ್ಪ್ ಮಾಡಬೇಕು, ನಿಮ್ಮಿಂದ ಬರಬೇಕು ಅನ್ನುವಾಗ ತಿರು ಮಹೇಂದ್ರನ್, one of the producer of this movie, he is my like my son in fact see, ತುಂಬ ಆಟ ಆಡಿದ್ರು ನಾನು ಮೂವಿ ಮಾಡಲೇಬೇಕು ಅಂತ. So I was not inclined. ಆಮೇಲೆ ಸ್ವಲ್ಪ ಡೀಪಾಗಿ ಥಿಂಕ್ ಮಾಡಿ we started this exactly ಒಂದು ಮೂವಿ ಪ್ರಾಜೆಕ್ಟನ್ನು first time in our life ಸ್ವಲ್ಪ ನೋಡೋಣ ಅಂತ ಮಾಡಿದ್ವಿ. ಎಲ್ಲಿ ನಿಮ್ಮ ಶೂಟಿಂಗ್ ಸ್ಪಾಟ್ ಎಟ್ಸೆಟ್ರಾ ಅನ್ನೋವಾಗ ಶೃಂಗೇರಿ ಅಂದರು. So I also happen to go to Sringeri and watch the entire project. Really, it was very tough, very hard working. The entire team worked very hard, night and day. And I had an opportunity to act also, a very small role, in fact. But that was a different experience.